ತಾಯಿ ಹೇಳ್ತಾಳೆ, ನನ್ನ ಮಗಳನ್ನ ರೇಪ್. ಥೂ, ಈ ವಿಚಾರನ ಯಾವ ತಾಯಿನೂ ಹೇಳಲ್ಲ ಗುರು. ಅಂತೂ ಒಬ್ಬ ತಾಯಿ ಬಾಯಿಗೆ ಈ ಥರ ಮಾತು ಕೇಳೋಂಥ ಪರಿಸ್ಥಿತಿ ಬಂದ್ಬಿಟ್ಟಿದೀವ ನಾವು. ಮನ್ಯಾಗ ಏನೋ ಅವ್ರ ಅಮ್ಮನ ಅವ್ರ ಅಮ್ಮನ ಹೊಟ್ಟೆ ಹುಟ್ಟು ಬಂದಿರ್ತಾರೆ, ಜೊತೆ ಅಕ್ಕ ತಂಗಿಯರು ಇರ್ತಾರೋ ಇಲ್ಲೋ ಗೊತ್ತಿಲ್ಲ, ಅವ್ರ ಅಮ್ಮನ ಹೊಟ್ಟೆ ಹುಟ್ಟಿರಲ್ಲ ಅನ್ಸತ್ತೆ. ಹನ್ನೆರಡು ಇಲ್ಲ ಹದಿಮೂರು ವರ್ಷ ಹುಡುಗಿ, ಹೆಸರು ಕೇಳಿದ್ರೆ ಖುಷಿ ಅಂತೇಳಿ. ಹುಡುಗಿ ಜೀವನ ಅಷ್ಟು ದಾರುಣವಾಗಿ ಅಂತ್ಯ ಆಗುತ್ತೆ ಅಂತ ಅನ್ಕೊಂಡಿದ್ದಿಲ್ಲ, ಆ ತಾಯಿನ ಅನ್ಕೊಂಡಿದ್ದಿಲ್ಲ ಅನ್ಸುತ್ತೆ. ಒಂದು ಮೀಡಿಯಾದಲ್ಲೂ ಈ ಎರಡು ವಿಚಾರ ಬಂದಿಲ್ಲ. ಈ ಮೀಡಿಯಾದವರೆಲ್ಲ ಅದಾರ ಏನು ಸತ್ತೋಗ್ಯಾರ ಅಂತ ಗೊತ್ತಿಲ್ಲ.
What you people are doing?
Mostly ದುಡ್ಡು ಕೊಟ್ರೆ ಅಷ್ಟೇ ಬರೋದು ಅನ್ಸುತ್ತೆ ನನಗೆ. ಪಾಪ ಆ ಹುಡುಗಿಗೆ ಬಾಯಿಲ್ಲ, ಕಿವಿ ಕೇಳಲ್ಲ. ಅಂಥ ಹುಡುಗಿನ ಏಳು ಜನನೋ ಎಂಟು ಜನನೋ ಮಾಡಿ ಮರ್ಡ್ರ್ ಮಾಡಿದ್ದಾರೆ ಅಂದರೆ. ಮೋಟೋಲಾಗ್ ಮಾಡಿದ್ದಿಲ್ಲ, ಭಾಳ ದಿನ ಆಯಿತು. ಸೊ ಭಾಳ ಜನ ಕೇಳ್ತಾ ಇದ್ರು, ಬ್ರೋ ಮೋಟೋಲಾಗ್ ಮಾಡಿ ಮೋಟೋಲಾಗ್ ಮಾಡಿ ಅಂತೇಳಿ. ಸೊ ಮೋಟೋಲಾಗ್ ಮಾಡ್ತಾಯಿದ್ದೀನಿ. ಸೊ ಒಂದು ಬೇಜಾರೇನಪ್ಪ ಅಂದರೆ ಒಂದೂವರೆ ತಿಂಗಳಾದ್ಮೇಲೆ ಮೋಟೋಲಾಗ್ ಮಾಡ್ತಾಯಿದ್ದೀನಿ. ಈ ಥರ ವಿಚಾರನ ನಿಮ್ಮ ಹತ್ರ ಶೇರ್ ಮಾಡೋ ಒಂದು ಪರಿಸ್ಥಿತಿ ಬರುತ್ತೆ ಅಂತ ಅನ್ಕೊಂಡಿದ್ದಿಲ್ಲ. ಸೊ ಬನ್ನಿ ಏನು ಎತ್ತ ಅಂತ ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಇವಾಗ ನಿಮ್ಮ ಹತ್ರ ಎರಡು ವಿಚಾರ ಬಗ್ಗೆ ಮಾತಾಡೋಣ ಅಂತ ಅನ್ಕೊಂಡಿದ್ದೀನಿ. ಎರಡು ವಿಚಾರನ ಡೈರೆಕ್ಟ್ ಫೇಸ್ ಟು ಫೇಸ್ ಮಾತಾಡೋಣ ಅಂತಿದ್ದೆ. ಫೇಸ್ ಟು ಫೇಸ್ ಅಂದರೆ ನೀವು ಲಾಸ್ಟ್ ವಿಡಿಯೋದೆಲ್ಲ ನೋಡಿರ್ತೀರ, ಕ್ಯಾಮ್ರಾನ ಕೈಯಲ್ಲಿ ಹಿಡ್ಕೊಂಡು ಮಾತಾಡಿದ್ದೆ, ಅದು ಫೇಸ್ ಟು ಫೇಸ್. ಆ ಥರ ಮಾತಾಡೋಣ ಅಂತ ಅನ್ಕೊಂಡಿದ್ದೆ. ನಿಜವಾಗ್ಲೂ ಆ ಥರ ಏನಾದರೂ ಮಾತಾಡಿದರೆ ಭಾವನೆ ಬೇರೆ ಥರನೇ ಬರ್ತಾಯಿತ್ತು. ಸೊ ಕಂಟ್ರೋಲ್ ಮಾಡೋಕ್ಕಾಗಲ್ಲ ನನಗೆ. ಫೇಸ್ ಟು ಫೇಸ್ ಕ್ಯಾಮ್ರಾ ಇದ್ದಾಗ ನನಗೆ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಡೈರೆಕ್ಟಾಗಿ ಮಾತಾಡ್ಬಿಡ್ತೀನಿ, ಡೈರೆಕ್ಟಾಗಿ ಏನಾದರೂ ಬೈದ್ಬಿಡ್ತೀನಿ. ಸೊ ಇಲ್ಲಿ ಮೋಟೋಲಾಗಲ್ಲಾದರೆ ಸ್ವಲ್ಪ ಕಂಟ್ರೋಲ್ ಮಾಡಬಲ್ಲೆ. ಮೋಟೋಲಾಗ್ ಚೂಸ್ ಮಾಡ್ಕೊಂಡು ಇವಾಗ ಮಾತಾಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋ ಸ್ವಲ್ಪ ಲೆಂತಿ ಆಗ್ಬೋದು, ದಯವಿಟ್ಟು ವಿಡಿಯೋನ ಎಂಡ್ ತನಕ ನೋಡಿ, ವಿಡಿಯೋನ ಆದಷ್ಟು ಶೇರ್ ಮಾಡಿ ಎಲ್ಲರಿಗೂ. ನೀವು ಮಿನಿಮಮ್ ಒಬ್ಬರಿಗೆ ಇಲ್ಲ ಇಬ್ಬರಿಗಾದರೂ ಶೇರ್ ಮಾಡಿದ್ರೆ ಅದೇ ಸಮಾಧಾನ. ಒಂದು ವಿಚಾರ ಹೇಳ್ತೀನಿ, ಮೂರು ದಿನ ನಾಲ್ಕು ದಿನ ಕೆಳಗಡೆಗೆ ಹುಬ್ಳಿಲಿ ಒಂದು ಘಟನೆ ನಡೀತು. ಹುಬ್ಳಿ ಅಂದರೆ ಗೊತ್ತಾಗಿರುತ್ತೆ ಏನು ಘಟನೆ ನಡೆದಿದೆ ಅಂತೇಳಿ. ಆರನೇ ಕ್ಲಾಸ್ ಹುಡುಗ ಒಂಬತ್ತನೇ ಕ್ಲಾಸ್ ಹುಡುಗಿಗೆ ಚಾಕು ಹಾಕಿರೋದು. ಸೊ ಆ ಘಟನೆ ಎಲ್ಲ ಕಡೆಗೂ ಪಬ್ಲಿಷ್ ಆದಾಗ ಎಲ್ಲರೂ ಒಂದೇ ಕೇಳ್ತಾ ಇದ್ದಿದ್ದು, ಯಾರು ತಪ್ಪು ಯಾರು ತಪ್ಪು ಯಾರು ತಪ್ಪು. ಸೊ ಎಲ್ಲರೂ ಹೇಳ್ತಾ ಇದ್ದಿದ್ದು ಒಂದೇ. ಸೊ ಮೀಡಿಯಾ ಮೀಡಿಯಾ ಮೀನ್ಸ್ ಇವಾಗ ಇಂಟರ್ನೆಟ್ ಎಲ್ಲ ಬಂದು ಎಲ್ಲರ ಕೈಯಲ್ಲೂ ಮೊಬೈಲ್ ಬಂದು, ಸೊ ಹುಡುಗರೆಲ್ಲ ಹಾಳಾಗೋಗಿದ್ದಾರೆ, ಟಿ ವಿ ನೋಡಿ ಹಾಳಾಗಿದ್ದಾರೆ, ಹಂಗೆ ಹಿಂಗೆ ಏನೇನೋ ಮಾತು ಬರ್ತಾಯಿದ್ವು. ಬಟ್ ನಾನೊಂದು ಅರ್ಧ ಗಂಟೆ ಯೋಚನೆ ಮಾಡಿದೆ ಇದ್ರ ಬಗ್ಗೆ, ಅಂದರೆ ತಪ್ಪು ಯಾರ್ದು ಇರ್ಬೋದು, ತಪ್ಪು ಯಾರ್ದಿದೆ ಅಂತೇಳಿ. ಸೊ ಓಕೆ, ಇದ್ರ ಬಗ್ಗೆ ಮಾತಾಡಲೇಬೇಕು ಅಂತ ಅಂದ್ಕೊಂಡು ಫಸ್ಟ್ ಇದ್ರ ಬಗ್ಗೆ ಮಾತಾಡ್ತಾಯಿದ್ದೀನಿ. ಇಲ್ಲಿ ಯಾವುದೋ ವಿಚಾರಕ್ಕೆ ಗೊತ್ತಿಲ್ಲ, ಆರನೇ ಕ್ಲಾಸ್ ಹುಡುಗ ಒಂಬತ್ತನೇ ಕ್ಲಾಸ್ ಹುಡುಗಗೆ ಚಾಕು ಹಾಕಿದ್ದಾನೆ. ಸೊ ಆರನೇ ಕ್ಲಾಸ್ ಹುಡುಗ ಚಾಕು ಹಾಕಿದ್ದಾನಲ್ಲ, ಅವ್ರ ಅಮ್ಮನೇ ಹುಡುಗನ್ನ, ಅಂದರೆ ಒಂಬತ್ತನೇ ಕ್ಲಾಸ್ ಹುಡುಗನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿದ್ದಾರೆ. ಬಟ್ ಹಾಸ್ಪಿಟ್ಲಿಗೆ ಹೋಗೋದ್ರೊಳಗೆ ಪಾಪು ತೀರ್ಕೊಂಡಿದೆ. ನಿಜವಾಗ್ಲೂ ಘಟನೆ ನಡೆದ ಮೇಲೆ ಒಂದೇ ಮನಸ್ಸಿಗೆ ಬಂದಿದ್ದು, ಇದಕ್ಕೆಲ್ಲ ಕಾರಣ ಯಾರು ಯಾರು. ನಾನು ಹೋಟ್ಲಲ್ಲಿದ್ದಾಗ ಇದ್ರ ಒಂದು ನಾಲ್ಕರಿಂದ ಹದಿನೈದು ಜನಕ್ಕೆ ಕೇಳಿದೆ ನಾನು, ಅಣ್ಣ ಹಿಂಗಾಗಿದೆ ಅಲ್ಲ, ಇದಕ್ಕೆ ರೀಸನ್ ಏನಿರ್ಬೋದು ಅಂತೇಳಿ. ಎಲ್ಲರೂ ಕೇಳಿದ್ದೆ ಹೆಂಗೆ ಗೊತ್ತಾ, ಏನು shashi, ಎಲ್ಲರ ಕೈಯಲ್ಲೂ ಮೊಬೈಲ್ ಇದೆ, ಮೊಬೈಲ್ ನೋಡಿ ಮಾಡಿರ್ತಾರೆ, ಇಲ್ಲ ಟಿ ವಿ ನೋಡ್ತಾರೆ, ಇಲ್ಲ ಫಿಲಮ್ ಇದು ಮಾಡ್ತಾರೆ. ಕಾರಣ ಏನು ಗೊತ್ತಾ, ಯಾರು ಕೂಡ ತಂದೆ ತಾಯಿ ಬಗ್ಗೆ ಬಿಟ್ಟು ಮಾಡಲಿಲ್ಲ, ತಂದೆ ತಾಯಿ ಇಂಥವ್ರು ಅಂತ ಹೇಳಿಲ್ಲ. ಎಲ್ಲ ಹೇಳಿದೆ ಹೆಂಗೆ ಗೊತ್ತಾ, ಬರೀ ಇನ್ನೊಬ್ರ ಮೇಲೆ ಇನ್ನೊಂದ್ರ ಮೇಲೆ. ಆ ಮಗು ಮಾಡಿರೋದಕ್ಕೆಲ್ಲ ರೀಸನ್ನು ತಂದೆ ತಾಯಿನೇ ಅದಕ್ಕೆ ರೀಸನ್ನು. ತಂದೆ ತಾಯಿಗಳ ಬಗ್ಗೆ ಹೇಳೋದಾದ್ರೆ, ಇವಾಗಿನ ತಂದೆ ತಾಯಿಗಳು ಹೆಂಗೆ ಗೊತ್ತಾ, ಸ್ವಲ್ಪ ಏನೋ ಇದು ಮಾಡ್ಬಿಟ್ರೆ ಕೈಯ ಮೊಬೈಲ್ ಕೊಟ್ಟು ಸುಮ್ಮನೆ ಆಗ್ಬಿಡ್ತಾರೆ, ಏನಾರ ಮಾಡ್ಕೊಳ್ಳಿ ಅಂತೇಳಿ. ಆಮೇಲೆ ತಮ್ಮದೇ ತಮ್ಮದು ಜೀವನ, ಅವ್ರ ಮಕ್ಕಳ ಜೀವನ ಬಗ್ಗೆ ತಲೆನೇ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ರೀಲ್ಸ್ ಮಾಡೋದಂತೆ, ಅದನ್ನು ಮಾಡೋದಂತೆ, ಇದನ್ನ ಮಾಡೋದಂತೆ, ಏನೇನೋ ಒಂದು ಒಟ್ಟು ಅವ್ರವ್ರವ್ರದ್ದು ಮಾಡ್ಕೊಂಡು ಹೋಗ್ತಾ ಇರ್ತಾರೆ.
ಮಕ್ಕಳು ಏನು ಮಾಡ್ತಾಯಿದ್ದಾರೆ ಏನು ಅದ್ರ ಬಗ್ಗೆ ಏನು ಕೇರೇ ಮಾಡಲ್ಲ. ಫಸ್ಟ್ ಆಫ್ ಆಲ್ ಅವ್ರ ಲೈಫ್ ಬಗ್ಗೆ ಅಷ್ಟಕ್ಕೆ ಇದು ಮಾಡ್ತಾರೆ. ಮೇನ್ ಆಮೇಲೆ ತಂದೆ ತಂದೆ ಪಾಪ ಹೊರಗಡೆ ಹೋಗಿರ್ತಾನೆ, ದುಡ್ಕೊಂಬಂದಿರ್ತಾನೆ, ಸಾಯಂಕಾಲ ಮನೆ ಬರೋತ್ತಿಗೆ ತಂದೆದು ಕರ್ತವ್ಯ ಇರುತ್ತೆ. ಮಗ ಏನು ಮಾಡ್ತಾನೆ ಏನು, ಅವ್ರಿಗೆ ಯಾವ ಥರ ಫ್ರೆಂಡ್ಸ್ ಇದ್ದಾರೆ, ಇದನ್ನೆಲ್ಲ ಅವಾಗ ಅವಾಗ ಚೆಕ್ ಮಾಡಲೇಬೇಕು. ದೊಡ್ಡವನಾಗಿದ್ದಾನೆ, ಅವ್ನ ಜೀವನ ಅವ್ನು ಮಾಡ್ಕೊಂಡು ಹೋಗ್ತಾನೆ, ಹಾಗೆ ಈ ಅಂತ ಬರೋ ಮೇಲೆ ಬಿಡೋದಲ್ಲ. ಆದಷ್ಟು ತಂದೆ ತಾಯಿಗಳು ಯಾರಿದ್ದಾರೆ, ನಿಮ್ಮ ಮಕ್ಕಳಿಗೆ ಯಾವ ಥರ ಫ್ರೆಂಡ್ಸ್ ಇದ್ದಾರೆ, ಸೊ ಅವ್ನು ಯಾವ್ಯಾವ ಥರ ಬೇರೆ ಇದರಲ್ಲಿ ಭಾಗವಹಿಸ್ತಾನೆ ಏನು ಎತ್ತ, ಮಕ್ಕಳ ಮೇಲೆ ನಿಗಾ ಇಡಲೇಬೇಕು. ಸೊ ನಾವಿದ್ದಾಗೆಲ್ಲ ಸ್ಕೂಲಲ್ಲಿ ಏನಾರು ತಪ್ಪು ಮಾಡಿದರೆ ಹಿಡ್ಕೊಂಡು ಹೊಡೆದು ಬಿಡೋರು, ನಾಯಿಗೆ ಹೊಡೆದಂಗೆ ಹೊಡೆಯೋರು. ಸೊ ಇದು ನೈಂಟಿ ಕಿಡ್ಸಿಗೆ ಎಲ್ಲರಿಗೂ ಗೊತ್ತಿರುತ್ತೆ. ಅವಾಗ ನಾವೆಲ್ಲ ಹೊಡ್ತಾ ತಿನ್ನೋದಕ್ಕೆ ಜೀವನದಲ್ಲಿ ಒಂದು ಒಳ್ಳೆ ಪಾಠ ಕಲ್ತಿದ್ದು. ದಂಡಂ ದಶಗುಣಂ ಹೇಳೋದ್ರಿಂದಾನೇ ಎಲ್ಲರೂ ಚೇಂಜ್ ಆಗಲ್ಲ, ಎಲ್ಲೋ ಕೆಲವೊಬ್ರು ಇರ್ತಾರೆ, ಇಲ್ಲ ಅಂತಲ್ಲ. ಸ್ಕೂಲಲ್ಲಿ ಮಕ್ಕಳನ್ನ ಮುಟ್ಟಂಗೆ ಇಲ್ಲ ಗುರು, ಇವಾಗ ಮಕ್ಕಳನ್ನ ಮುಟ್ಟಂಗೆ ಇಲ್ಲ. ಒಂದು ಹೊಡ್ತಾ ಹೊಡೆದ್ರೆ ತಂದೆ ತಾಯಿಗಳೇ ಬರ್ತಾರೆ, ಹೆಂಗ್ ಹೊಡೆದಿ ನನ್ನ ಮಗುಗೆ ಅಂತ ಕೇಳೋಕೆ ಬಂದು ಮಾಶಿ ಕೊಳಪಟ್ಟಿ ಹಿಡಿತಾರೆ. ಹಾಂ, ಹೆಂಗೋ ಹೊಡೆದೆ ನೀನು ಅಂತೇಳಿ ಮಾಶಿ ರೆಸ್ಪೆಕ್ಟ್ ಇಲ್ದಂಗೆ ಆಗ್ಬಿಟ್ಟಿದೆ. ಸೊ ಹಂಗಾಗಿ ಇತ್ತೀಚೆಗೆ ನೋಡಿದ್ರೆ ಮಾಶಿಗಳು ಅಷ್ಟು ಕಷ್ಟ ಆಗ್ಬಿಟ್ಟಿದ್ದಾರೆ, ಮಾಶಿಗಳಿಗೆ ರೆಸ್ಪೆಕ್ಟ್ ಇಲ್ಲ ಇತ್ತೀಚೆಗೆ. ನಾವಿದ್ದಾಗ ನಿಜ ನೈಂಟೀಸ್ ಕಿಡ್ಸ್ ನಿಜ ನಾವು ಪುಣ್ಯ ಮಾಡ್ಬಿಟ್ಟಿದೀವಿ. ನಾವು ಕಾಮಿಡಿ ಮಾಡ್ತಾರೆ ನೈಂಟಿ ಕಿಡ್ಸಿಗೆ ಮದುವೆ ಆಗಲ್ಲ ಹಂಗೆ ಹಿಂಗೆ, ಮದುವೆ ಆಗದೆ ಇದ್ರೆ ಚಿಂತೆ ಇಲ್ಲ ಗುರು. ಜೀವನದಲ್ಲಿ ಒಂದು ಒಳ್ಳೆ ಪಾಠ ಕಲ್ತಿದ್ದೀವಿ, ಆ ದಾರಿಲಿ ನಡ್ಕೊಂಡು ಹೋಗ್ತಿದ್ದೀವಿ. Ninety kids minimum ninety eight percentage ಎಲ್ಲರೂ ಹಿಂಗೆ ಇರೋದು ನನಗೆ ಗೊತ್ತಿರೋ ಪ್ರಕಾರ. ನಾನು ಹಂಗಿರೋದಕ್ಕೆ ಅಷ್ಟೇ ಹೇಳ್ತಿದ್ದೀನಿ, ಬೇರೆಯವ್ರಿಗೆ ಗೊತ್ತಿಲ್ಲ. ಜೀವನದಲ್ಲಿ ಒಂದು ಒಳ್ಳೆ ಪಾಠ ಕಲ್ತಿದ್ದೀವಿ, ಸಾಕು. ನಿಜವಾಗ್ಲೂ ಆ ಘಟನೆ ನೋಡಿ ಇದಕ್ಕೆಲ್ಲ ಮೇನ್ ಕಾರಣ ನಾನು ಹೇಳೋದಾದ್ರೆ ನನ್ನ ಪ್ರಕಾರ ಇದಕ್ಕೆಲ್ಲ ಕಾರಣ ಯಾವ ಸೋಷಿಯಲ್ ಮೀಡಿಯಾ ಅಲ್ಲ, ಯಾವ ಇಂಟರ್ನೆಟ್ ಅಲ್ಲ, ಯಾವ ಟಿ ವಿ ಅಲ್ಲ, ಯಾವ ಮೊಬೈಲ್ ಅಲ್ಲ, ಇದಕ್ಕೆಲ್ಲದಕ್ಕೂ ಕಾರಣ ತಂದೆ ತಾಯಿನೇ. ಸೊ ಅವ್ರ ನೆಗ್ಲಿಜೆನ್ಸಿಂದನೇ ಇದೆಲ್ಲ ಆಗಿರೋದು. ಸೊ ಅವ್ರು ಕರೆಕ್ಟಾಗಿ ಇದ್ದಿದ್ರೆ ಇದು ಏನು ಹಾಕಿದ್ದಿಲ್ಲ. ಚುಚ್ಚಿದನಲ್ಲ ಅವನು, ಅವರು ಬಡವರೇ, ಚುಚ್ಕೊಂಡಿದ್ದನಲ್ಲ ಹುಡುಗ ಅವನು ಬಡವನೇ. ಒಬ್ಬನೇ ಹುಡುಗ ಇರೋದು ಪಾಪ, ಸತ್ನಲ್ಲ ಹುಡುಗ, ಒಂಬತ್ತನೇ ಕ್ಲಾಸ್ ಹುಡುಗ ಪಾಪ, ಒಬ್ಬನೇ ಹುಡುಗ ಇರೋದು. ಎರಡನೇ ಘಟನೆ ಮಾತಾಡಬೇಕು. ನಿಜವಲ್ಲ ಎರಡನೇ ಘಟನೆ ಬಗ್ಗೆ ಮಾತಾಡೋಕ್ಕೆ ಮೈ ನಡುಗ್ತಾ ಇದೆ. ಬಿಡದಿಯಲ್ಲಿ ನಡೆದಿರೋದು ನಿಜವಲ್ಲೂ ಒಂದೊಂದು ಸರಿ ಹೆಸರು ಕೇಳಿದ್ರೆ ಇವಾಗ ಎದೆ ಜಲ್ ಅನ್ನುತ್ತೆ, ಆ ಥರ ಆಗ್ಬಿಟ್ಟಿದೆ. ಬಿಡದಿಲಿ ಹನ್ನೆರಡು ಇಲ್ಲ ಹದಿಮೂರು ವರ್ಷ ಹುಡುಗಿ, ಹೆಸರು ಕೇಳಿದ್ರೆ ಖುಷಿ ಅಂತೇಳಿ, ಹೆಸರು ಎಷ್ಟು ಚೆನ್ನಾಗಿದೆ ಅಲ್ಲ ಖುಷಿ ಅಂತೇಳಿ. ಆದರೆ ಅವಳ ಜೀವನ ಈ ಥರ ದುರಂತ ಈ ರೀತಿಗೆ ನಿಜವಾಗ್ಲು ಆ ಹುಡುಗಿ ಜೀವನ ಇಷ್ಟು ದಾರುಣವಾಗಿ ಅಂತ್ಯ ಆಗುತ್ತೆ ಅಂತ ಅನ್ಕೊಂಡಿದ್ದಿಲ್ಲ, ಆ ತಾಯಿನ ಅನ್ಕೊಂಡಿದ್ದಿಲ್ಲ ಅನ್ಸುತ್ತೆ. ಈ ಎರಡು ಘಟನೆಗಳು ನನಗೆ ಗೊತ್ತಿರೋ ಪ್ರಕಾರ ಮೀಡಿಯಾ ಮೀಡಿಯಾ
ಏನ್ರಿ ಮೀಡಿಯಾ?
ಮೀಡಿಯಾ ಅಂತಾರಲ್ಲ, ಒಂದು ಮೀಡಿಯಾದಲ್ಲೂ ಈ ಎರಡು ವಿಚಾರ ಬಂದಿಲ್ಲ. ಈ ಮೀಡಿಯಾದವರೆಲ್ಲ ಅದರ ಏನು ಸತ್ತೋಗ್ಯಾರ ಅಂತ ಗೊತ್ತಿಲ್ಲ.
What you people are doing? ಏನ್ ನಿಮ್ದು ಮೀಡಿಯಾ?
ಅಲ್ಲ, ಇವ್ರಿಗೆಲ್ಲ ದುಡ್ಡು ಕೊಟ್ಟರೆ ಅಷ್ಟೇ ಬರ್ತಾರೋ ಏನೋ, ಇವರು ಸಮಾಜ ಕಳಕಳಿ ಹಿಡ್ಕೊಂಡು ಇವ್ರು ಮೀಡಿಯಾ ನಡೆಸ್ತಾ ಇದಾರೋ ಗೊತ್ತಿಲ್ಲ ನನಗೆ. ಅಷ್ಟೇ ದುಡ್ಡು ಕೊಟ್ಟರೆ ಅಷ್ಟೇ ಬರೋದು ಅನ್ಸುತ್ತೆ ನನಗೆ. ಅದು ಮೀಡಿಯಾ, ನಮ್ಮದು ಸೋಷಿಯಲ್ ಮೀಡಿಯಾ. ಸೋಷಿಯಲ್ ಮೀಡಿಯಾ ಯಾವುದೇ ಥರ ಯಾವುದೇ ಥರ ಸ್ವಾರ್ಥ ಇಲ್ದಂಗೆ, ಯಾರಿಗೂ ಅಂಜಿಕೆ ಇಲ್ದಂಗೆ ಸ್ವಂತವಾಗಿ ನಾವು ನಡ್ಸ್ಕೊಂಡು ಹೋಗೋದು. ನಾವು ಮೀನ್ಸ್ ಆಸ್ ಎ ಯೂಟ್ಯೂಬರ್ ಆಗಿರ್ಬೋದು, ಗ್ರಾಮರ್ ಆಗಿರ್ಬೋದು, ಸ್ವಂತ ರಿಸ್ಕಲ್ಲಿ ನಾವು ನಡ್ಸ್ಕೊಂಡು ಹೋಗ್ತೀವಿ. ಯಾರೇ ಆಗಿರ್ಬೋದು, ಒಬ್ಬ ಯೂಟ್ಯೂಬರ್ ಆಗಿದ್ದರೆ ಆ ಚಾನಲ್ನ ಪೂರ್ಣ ರೆಸ್ಪಾನ್ಸಿಬಿಲಿಟಿ ಅವ್ರದ್ದೇ ಇರುತ್ತೆ. ಚಾನಲ್ನ ಯಾವ ಥರ ಹಿಡ್ಕೋಬೇಕು ಅನ್ನೋದು ಅವ್ರ ಕೈಯಲ್ಲಿರುತ್ತೆ. So ninety nine point ninety nine social media ಯಾರು ಮೀಡಿಯಾಗಳ ಥರ ಸೋಷಿಯಲ್ ಮೀಡಿಯಾ ಇಲ್ಲ, ಅದೊಂದು ಸಮಾಧಾನ. ಬಿಡದಿಯಲ್ಲಿ ನಡೆದಿರೋ ಘಟನೆ, ಹದಿಮೂರಿಂದ ಹದಿನಾಲ್ಕು ವರ್ಷ ಪಾಪ ಹೆಸರು ಖುಷಿ ಅಂತೇಳಿ. ಪಾಪ ಆ ಹುಡುಗಿಗೆ ಬಾಯಿಲ್ಲ, ಕಿವಿ ಕೇಳಲ್ಲ. ಅಂಥ ಹುಡುಗಿನ ಸು ಏಳು ಜನನೋ ಎಂಟು ಜನ ಮಾಡಿ ಮರ್ಡ್ರ್ ಮಾಡಿದ್ದಾರೆ ಅಂದರೆ ಆ ತಾಯಿ ಮಾತಾಡ್ತಾಳೆ. ಆ ತಾಯಿ ಮಾತಾಡೋ ಹೊತ್ನಾಗೆ ಆ ತಾಯಿ ಹೇಳ್ತಾಳೆ, ನಿಜವಲ್ಲ ಆ ವಿಡಿಯೋ ನೋಡಿದಾಗೆಲ್ಲ ಅದು ಎಷ್ಟು ಸಲ ಹತ್ತಿದ್ದೀನೋ ಗೊತ್ತಿಲ್ಲ. ಆ ತಾಯಿ ಹೇಳ್ತಾಳೆ, ನನ್ನ ಮಗಳನ್ನ ರೇಪ್ ಥೂ, ಈ ವಿಚಾರನ ಯಾವ ತಾಯಿನೂ ಹೇಳಲ್ಲ ಗುರು, ಅಂಥದ್ರಲ್ಲ ಆ ತಾಯಿ ಹೇಳ್ತಿದ್ದಾಳೆ, ನನ್ನ ಮಗಳನ್ನ ಇದ್ರೆ ಸಾಕಾಗಿತ್ತು, ನಾನು ಹೆಂಗ ಸಾಕ್ತಿದ್ದೆ ಅಂತ ಹೇಳ್ತಾಳೆ. ಥೂ ಹೊಟ್ಟೆ ಅಲ್ಲ, ಈ ಮನ್ಯಾಗ ಏನೋ ಅವ್ರ ಅಮ್ಮನ ಅವ್ರ ಅಮ್ಮನ ಹೊಟ್ಟೆ ಹುಟ್ಟು ಬಂದಿರ್ತಾರೆ, ಜೊತೆ ಅಕ್ಕ ತಂಗಿಯರು ಇರ್ತಾರೋ ಇಲ್ಲೋ ಗೊತ್ತಿಲ್ಲ, ಅವ್ರ ಅಮ್ಮನ ಹೊಟ್ಟೆ ಹುಟ್ಟಿರಲ್ಲ ಅನ್ಸತ್ತಿ ಸು ಇಂಥ ಕೆಲಸ ಮಾಡಿರ್ತಾರಲ್ಲ. ಅಲ್ಲ ತಾಯಿಯ ಮಾತಾಡಿದಾಗ ಹೆಂಗ್ ಹೆಂಗಿದಾಯ್ತು ಅಂದರೆ, ಥೂ, ಒಬ್ಬ ತಾಯಿ ಬಾಯಿಗೆ ಈ ಥರ ಮಾತು ಕೇಳೋಂಥ ಪರಿಸ್ಥಿತಿ ಬಂದ್ಬಿಟ್ಟಿದೀವ ನಾವು ಅಂತ. ಹಾಂ, ಈ ಥರ ಈ ಲೆಕ್ಕಕ್ಕಾಗ್ಬಿಟ್ಟಿದೆ ನಮ್ಮ ಸಮಾಜ. ನನ್ನ ಮಗ ಬಿಟ್ಟಿದ್ರೆ ಸಾಕಾಗಿತ್ತು, ನಾನು ಸಾಕ್ತೀನಿ, ಯಾಕೆ ಸಾಯಿಸಿದ್ರಪ್ಪ ಅಂತೇಳಿ. ಅದು ಸಾಯಿಸಿರೋದು ಹೆಂಗೆ ಗೊತ್ತಾ? ಹಾಂ, ಮೈಯೆಲ್ಲ ಪುಡಿ ಪುಡಿ, ಕುತ್ತಿಗೆ ಕು ಇದು ಮಾಡಿದಾರೆ, ಮುರಿದಾಕಿದ್ದಾರೆ, ಕೈ ಕಾಲು ಎಲ್ಲ ಮುರಿದಾಕಿದ್ದಾರೆ ಗುರು, ಹೆಂಗೆ ಬೇಕಂಗೆ ತಿರುವಾಕಿದ್ದಾರೆ. ನಮ್ಮ ಸಮ ನಮ್ಮ ಇದಕ್ಕೆಲ್ಲ ರೀಸನ್ ಏನು ಗೊತ್ತಾ? ಕಾನೂನು. ಸರ್ಕಾರ ಬರಲ್ಲ ಇದರಲ್ಲಿ. ಸರ್ಕಾರ ಯಾವಂದಾದ್ರೂ ಇರಲಿ, ಸರ್ಕಾರ ಯಾವಂದಾದ್ರೂ ಇರಲಿ ಗುರು, ಇದರಲ್ಲಿ ಕಾನೂನು ಸರಿ ಇಲ್ಲ. ಫಸ್ಟ್ ನಮ್ಮ ಇಂಡಿಯಾದಲ್ಲಿ ಕಾನೂನು ಸರಿ ಇಲ್ಲ. ಯಾಕಂದ್ರೆ ಕಾನೂನು ರೆಡಿ ಮಾಡೋ ನನ್ನ ಮಕ್ಕಳೇ ಕಿತ್ತೋ ಇವಾಗ ಕಾನೂನು ರೆಡಿ ಮಾಡೋರೇ ಸರಿ ಇಲ್ಲ, ಇನ್ನೇನು ಕಾನೂನು ಸರಿ ಮಾಡ್ತಾರೆ ಇವರು? ಹಾಂ, ಯಾರೋ ಒಬ್ಬರು ಬಂದು ನಾನು ದೇಶನ ಉದ್ಧಾರ ಮಾಡ್ತೇನೆ ಅಂದ್ರೆ ಆಕತ್ತ? ಸತ್ರ ಆಗಲ್ಲ, ಇನ್ನೂ ನೂರು ವರ್ಷ ಆದ್ರೂ ಆಗಲ್ಲ ಗುರು. ಒಬ್ಬರು ಇಬ್ಬರು ಮೂವರು ಬಂದು ದೇಶ ಉದ್ಧಾರ ಮಾಡ್ತೇನೆ ಅಂದ್ರೆ ಆಗಲ್ಲ. ಯಾಕಂದರೆ ದೇಶಕ್ಕೆ ಅದೇನೋ ಅಂಟ್ಕೊಂಡ್ಬಿಟ್ಟಿದೆ, ನಮ್ಮ ದರಿದ್ರತನ ಅನ್ನೋದು ಅಂಟ್ಕೊಂಡ್ಬಿಟ್ಟಿದೆ. ನಾವು ಹಿಂಗೆ ಅದೀವಿ, ಹಿಂಗೆ ಬಾಳ್ತೀವಿ ಅಂತ ಅಂಟ್ಕೊಂಡ್ಬಿಟ್ಟಿದೆ. ಹಂಗಾಗಿ ಯಾವನೂ ಚೇಂಜ್ ಆಗಕ್ಕೆ ಇಷ್ಟಪಡಲ್ಲ, ನಾವು ಹಿಂಗೆ ಇರ್ತೀವಿ ಅನ್ನಂಗೆ ಆಗ್ಬಿಟ್ಟಿದೆ. ಅಲ್ಲ, ಪಾಪುನ ಅಷ್ಟು ಅಮಾನುಷವಾಗಿ ಸಾಯಿಸಿದ್ರು ಒಂದೇ ಒಂದು ಮೀಡಿಯಾದಲ್ಲಿ ಒಂದೇ ಒಂದು ಮೀಡಿಯಾದಲ್ಲಿ ಅದ್ರ ಬಗ್ಗೆ ಎಲ್ಲೂ ಬಂದಿಲ್ಲ. ಆ ತಾಯಿ ಆ ಮಗಳ ಹೆಣ ಹಿಡ್ಕೊಂಡು ಮಾತಾಡ್ತಾ ಇದ್ದಾಳೆ. ಆ್ಯಸ್ ಎ ಸೋಷಿಯಲ್ ಮೀಡಿಯಾ ನಾನು ನೋಡಿರೋ ಪ್ರಕಾರ ಒಂದು ಮೂರು ನಾಲ್ಕು ಇನ್ಸ್ಟಾಗ್ರಾಮಲ್ಲಿ ಚಾನಲ್ ನೋಡಿದೆ. ಅವತ್ತೇ ವಿಡಿಯೋ ಮಾಡ್ಬೇಕು ಅನ್ಕೊಂಡೆ, ನಿನ್ನೆನೇ ವಿಡಿಯೋ ಮಾಡೋಣ ಅನ್ಕೊಂಡೆ, ಆಗಲಿಲ್ಲ ಗುರು. ಎರಡು ದಿವಸ ನಿನ್ನೆ ಫುಲ್ ತಳ್ಕೊಂಡೆ, ವೇಟ್ ಮಾಡಿದೆ, ಆಗಲಿಲ್ಲ ನನಗೆ. ಕ್ಯಾಮ್ರಾ ಹಿಡ್ಕೊಂತಿದ್ದೀನಿ, ಮಾತಾಡೋಕೆ ಬರ್ತಾಯಿಲ್ಲ, ನಿಜವಾಗ್ಲೂ ಭಾಷೆ ಬರ್ತಾಯಿಲ್ಲ ನನಗೆ ಮಾತಾಡೋಕ್ಕೆ. ಹಂಗೆ ಹೇಳ್ತಾ ಇದ್ದೀನಿ ಪ್ರೆಸೆಂಟ್. ಇವಾಗ ಇವಾಗ ಕಣ್ಣಲ್ಲಿ ನೀರು ಬರ್ತಾ ಇದೆ. ಬಟ್ ಏನು ಗೊತ್ತಾ, ಏನು ಮಾಡೋಕ್ಕಾಗಲ್ಲ. ಕೆಲ ಕಿತ್ತೋ ಸೋ ಕಮೆಂಟ್ ಹಾಕ್ತಾರೆ, ಲೇ ನಿಮ್ಮ ಕೈಯಾಗ ಏನಾಗುತ್ತೋ ಇಷ್ಟೇ ಮಾಡೋಕ್ಕಾಗೋದು, ವಿಡಿಯೋ ಮಾಡ್ತೀರಾ ಬಿಡ್ತೀರಾ, ನಾಲ್ಕು ದಿವಸ ನೋಡ್ತೀವಿ, ಐದು ದಿವಸ ಮರ್ತೋಕ್ಕಿವಿ. ಯಾಕಂದ್ರೆ ಐದು ದಿವಸಕ್ಕೆ ಇನ್ನೊಂದು ಯಾವ್ದಾದ್ರು ಇನ್ಸಿಡೆಂಟ್ ಬಂದಿರುತ್ತೆ, ಅದ್ರ ಬಗ್ಗೆ ಮಾತಾಡ್ತೀರಾ. ಒಟ್ಟು ಏನು ಗೊತ್ತಾ, ಬದಲಾವಣೆ ಅನ್ನೋದು ಯಾವನಿಗೆ ಬೇಕಾಗಿಲ್ಲ ಗುರು, ಜಗತ್ತಿನಾಗೆ ಯಾವನಿಗೂ ಬೇಕಾಗಿಲ್ಲ. ಫಸ್ಟ್ ಆಫ್ ಆಲ್ ಕಾನೂನು ಕಾನೂನು ಒಂದು ಕರೆಕ್ಟ್ ಟೈಟ್ ಮಾಡಿಬಿಟ್ರೆ ಯಾವ ಅಲ್ಲ, ಒಂದು ಹುಡುಗಿ ಮೇಲೆ ಕಣ್ಣೆತ್ತು ನೋಡೋಕೆ ಹೋಗಲ್ಲ. ಇಷ್ಟೇ ಮಾಡ್ಬೇಕಾಗಿರೋದು ಹೆಂಗೆ ಗೊತ್ತಾ, ಮಿನಿಮಮ್ ಮಿನಿಮಮ್ ನಮ್ಮ ಕರ್ನಾಟಕದಾಗೆ ಒಂದು ಹತ್ತು ಕೇಸ್ ಈ ಥರ ಆದಾಗ ನಡೋರನ್ನ ಕರ್ಕೊಂಬಂದು ಶೂಟ್ ಮಾಡಿಸ್ಬಿಡ್ಬೇಕು. ಇಲ್ಲ ಶೂಟ್ ಮಾಡಬಾರ್ದು ಅವ್ರನ್ನೆಲ್ಲ. ಶೂಟ್ ಮಾಡಿಸ್ರೆ ಅಲ್ಲಿಗೆ ಆ ನೋವನ್ನ ಆ ತಾಯಿ ಆ ತಾಯಿಯರ ಅನುಭವಿಸಿರೋ ನೋವನ್ನ ಇದು ಮಾಡೋಕ್ಕಾಗಲ್ಲ. ಇನ್ನು ನಮ್ಮ ಮಕ್ಕಳು ಮಾಡಿ ಕೈ ಕಾಲು ಕಟ್ ಮಾಡಿ ಭಿಕ್ಷೆ ಬಿಡಕ್ಕೆ ಹಚ್ಬೇಕಿಂತ ಸುಮ್ಮನ್ನ.
ಕಣ್ಣು ಕಿತ್ತಾಕ್ರು, ಕಣ್ಣು ಕಿತ್ತಾಕ್ರಿ. ಇದು ಎಲ್ಲ ಮಾಡ್ಬೇಕಂದ್ರೆ ಏನು ಹೇಳು, ಕಾನೂನು ಚೇಂಜ್ ಆಗ್ಬೇಕು. ಇದ್ರ ಬಗ್ಗೆ ಮಾತಾಡೋದು ಅಫೆನ್ಸ್ ಆಗ್ಬಿಡ್ತಪ್ಪ. ಒಂದೊಂದ್ಸರಿ ನೋಡಿದ್ರೆ ಮಾತಾಡೋದು ತಪ್ಪೇ ಅಂದ್ಬಿಡ್ತಾರೆ. ಅದ್ರ ಮೇಲೆ ಏನಾರು ಒಂದು ಹಿಂಗೆ ಮಾತಾಡ್ಬಾರ್ದು, ಇದಕ್ಕೆಲ್ಲ ರೂಲ್ಸ್ ಇದಾವೆ ಅಂತಾರೆ. ಇಂಥದಕ್ಕೆಲ್ಲ ರೂಲ್ಸ್ ಹುಡ್ಕೋ ಮಕ್ಕಳು ಏನಾದ್ರು ಒಂದು ಪರಿಹಾರ ಹುಡುಕ್ಬೇಕು. ಒಂದು ಏನಾರು ಘಟನೆ ಆದಾಗ ಪರಿಹಾರ ಹುಡುಕ್ಬೇಕು ಅನ್ನೋ ಸುಮ್ಮನೆ ಇಲ್ಲ. ಪರಿಹಾರ ಬೇಡ ಯಾರಿಗೂ. ಅವ್ರ ಮನೆ ಹೆಣ್ಮಕ್ಳಿಗಾದಾಗ ರೂಲ್ಸ್ಗಳು ಗೊತ್ತಾಕವೆ ಇವರಿಗೆ. ಈ ರೂಲ್ಸ್ಗಳು ಮಾತಾಡ್ತಾರೆ ಗೊತ್ತಾ? ಈ ರೂಲ್ಸ್ಗಳು ಮಾತಾಡೋದು ಯಾರು ಹೇಳು? ಬಡವ್ರ ಮನೆ ಹೆಣ್ಮಕ್ಳಿಗೆ, ಬಡವರಿಗಾದಾಗ ಅಷ್ಟೇ ಇವರಿಗೆ ರೂಲ್ಸ್ಗಳು ನೆನಪಾಗ್ತವೆ. ಲಾಸ್ಟ್ ಟೈಮ್ ನಾನು ಹೇಳಿದ್ದೆ, ದುಡ್ಡಿದ್ರೆ ಜಗತ್ತನ್ನೇ ಏನು ಬೇಕಾದ್ರೂ ಮಾಡ್ಬೋದು. ಈ ಪ್ರೆಸೆಂಟ್ ಇವಾಗಿನ ದುಡ್ಡಿತ್ತ ನಿನ್ನ ಹತ್ರ ಏನು ಬೇಕಾದ್ರೂ ಮಾಡಿ, ಏನು ಬೇಕಾದ್ರೂ ಜಯಿಸ್ಕೊಂಬರ್ಬೋದು ನೀನು. ಆ ಥರ ಸಿಚುವೇಶನ್ ಇದೆ. ಯಾಕಂದರೆ ಕಾನೂನೇ ಹದಗೆಟ್ಟು ಕೆಟ್ಟ ಕೆರಡ್ದೋಗಿರೋದಕ್ಕೆ ಏನು ಬೇಕಾದ್ರೂ ಮಾಡ್ಬೋದು ನೀನು. ಅದೇ ಹೇಳ್ತಿರೋದು, ಕಾನೂನು ಚೇಂಜ್ ಆಗ್ಬಿಟ್ಟೈತಲ್ಲ, ಅರ್ಧಕ್ಕರ್ಧ ಭಯ ಬರುತ್ತೆ ಅವಾಗ ಇದಾಕಾರ. ಏನಿಲ್ಲಪ್ಪ, ಒಂದೆರಡು ಮೂರು ಕೇಸು ಕರ್ನಾಟಕದಾಗ ಆಯ್ತಾ, ಕರ್ಕೊಂಬಂದು ಸರ್ಕಲಲ್ಲಿ ನಿಲ್ಲಿಸಿ ಒಂದು ಪ್ರೆಸ್ ಮೀಡಿಯಾ ಮಾಡ್ರಿ, ನಾಳೆ ಇಲ್ಲ ನಾಡಿದ್ದು ಇಂಥನ್ನ ಕರ್ಕೊಂಬಂದು ಈ ಥರ ಮಾಡ್ತೀವಿ ಅಂತೇಳಿ. ಹಾಂ ಗುರು ಬರ್ಕೊಡ್ತೀನಿ ಬೇಕಾದ್ರೆ, ಈ ಥರ ಏನಾರ ಆದ್ರೆ ಹೇಳ್ರಿ. ಹಾಂ, ಕರ್ನಾಟಕದಾಗ ಯಾವ ಮೂಲೆಗಾಗಲಿ ನಾನು ಬರ್ತೀನಿ. ಅದು ಪೆಟ್ರೋಲ್ ಖರ್ಚು ಮಾಡ್ಕೊಂಡು ಅದು ಎಷ್ಟು ದೂರ ಇರಲಿ, ನೂರೈವತ್ತಲ್ಲ ಇನ್ನೂರು ಕಿಲೋಮೀಟ್ರ್ ಇರಲಿ, ನಾನು ಬಂದು ಅದ್ರ ಬಗ್ಗೆ ವಿಡಿಯೋ ಮಾಡಾಕ್ತೀನಿ. ಬೇಕಾದ್ರೆ ಯೂಟ್ಯೂಬಿಗೆ ಏನಾದ್ರು ಬ್ಲರ್ ಮಾಡಾಕ್ಬೇಕು, ಯಾಕಂದ್ರೆ ಅದಕ್ಕೆ ರೂಲ್ಸ್ಗಳು ಭಾಳ ಇದಾವೆ. ಅದಕ್ಕೆ ಬೇಕಾದ್ರೆ ಅದಕ್ಕೆ ಬೇಕಾದ್ರೆ ಬ್ಲರ್ ಮಾಡಾಕನ ಇನ್ಸ್ಟಾಗ್ರಾಮಲ್ಲಿ ಹಾಕ್ಬೋದಲ್ಲ, ಅದ್ರಾಗ ಸ್ವಲ್ಪ ಸ್ವಲ್ಪ ಕೂಡ ಬಿಡಿ ಬ್ಲರ್ ಮಾಡಾಕನ, ಒಟ್ಟು ಆಗ್ಬೇಕಿಂಥದ್ದು. ನಮ್ಮ ದೇಶದ ಪರಿಸ್ಥಿತಿ, ನಮ್ಮ ಪರಿಸ್ಥಿತಿ ಹೆಂಗಾಗಿದೆ ಅಂದರೆ, ಸೌಜನ್ಯ ಕೇಸ್ ಆಯಿತು, ಅದ್ರ ಬಗ್ಗೆನೂ ವಿಡಿಯೋ ಮಾಡಿದ್ರು ಸುಮ್ಮನಾದ್ರು ಮುಗೀತು. ನಾನು ಅವತ್ತೇ ಹೇಳಿದೆ, ಇದರಿಂದ ಏನು ಮಾಡ್ಕೊಳಕ್ಕಾಗಲ್ಲ, ಏನೂ ಆಗಲ್ಲ. ಯಾಕೆ ಹೇಳ್ರಿ, ದುಡ್ಡಿದೆ, ಕಾಂಚಾಣ ಇದ್ದ ಕಡೆಗೆ ಎಲ್ಲ ಆಗುತ್ತೆ. ಅವತ್ತೇ ಹೇಳಿದ್ದೆ ನಾನು, ಏನು ಮಾಡ್ಕೊಳಕ್ಕಾಗಲ್ಲ, ಯಾರನ್ನ ಏನು ಮಾಡ್ಕೊಳಕ್ಕಾಗಲ್ಲ ಅಂತ ಹೇಳಿದ್ದೆ. ಇದರಲ್ಲೂ ಅಷ್ಟೇ ಈ ಥರ ಆಗ್ತಾನೆ ಇರ್ತವೆ. ಮೀಡಿಯಾದವರಂತೂ ಎಂಟ್ರ್ ಆಗಲ್ಲ, ಅವ್ರು ದುಡ್ಡಿದಷ್ಟೇ ಬರೋದು, ಅವರಿಗೆ ಲಾಭ ಇರಬೇಕು, ಟಿ ಆರ್ ಪಿ ಇರಬೇಕು, ಟಿ ಆರ್ ಪಿ ಇದ್ದರೆ ಬರ್ತಾರೆ. ಇನ್ನು ಸೋಷಿಯಲ್ ಮೀಡಿಯಾ ನಮ್ಮಂಥವ್ರು ಇಂಥದ್ರ ಬಗ್ಗೆ ಏನಾದ್ರು ಆದಾಗ ಸೊ ನಿಮ್ಮ ಮುಂದೆ ತಂದಿಡೋ ಪ್ರಯತ್ನ ಮಾಡ್ತೀವಿ, ಎಷ್ಟಾಗುತ್ತೋ ಅಷ್ಟು ಇದು ಮಾಡ್ತೀವಿ, ನ್ಯಾಯ ತೋರ್ಸೋಣ ಅಂತ ಹೋರಾಡ್ತೀವಿ. ಆಗಲ್ಲ. ಯಾಕೆ ಹೇಳ್ರಿ, ಸಿಸ್ಟಮೇ ಸರಿ ಇಲ್ಲಲ್ಲ ಗುರು, ಇನ್ನೇನಾಗುತ್ತೆ? ಕಾನೂನೇ ಸರಿ ಇಲ್ಲ ಅಂದಮೇಲೆ ಇನ್ನೇನಾಗುತ್ತೆ ಹೇಳ್ರಿ? ಈ ಥರ ಏನೋ ಬದಲಾವಣೆ ಆಗಲಿ, ಏನೋ ಒಂದು ಆಗಲಿ ಅಂತ ಈ ಥರದ ಬಗ್ಗೆ ಒಂದು ಇದ್ರ ಬಗ್ಗೆ ಮಾತಾಡಿದ್ವಿ ಅಂದರೆ ಏನ್ ಬ್ರೋ ಕಂಟೆಂಟ್ ಸಿಕ್ಬಿಡ್ತಾರೆ ನಿಮಗೆ ಅನ್ನೋ ಮಿನ್ ಈಗಿನ ಜಗತ್ತಿನಾಗೆ ಕಂಟೆಂಟ್ ಅಂತ. ಲೋ, ಏನೋ ಒಂದು ತಪ್ಪಾಗಿರೋ ನಾ ತಗೊಂಬಂದು ನಿಮ್ಮ ಮುಂದೆ ಈ ಥರ ಆಗಿದೆ ಅಂತ ಹೇಳಬಾರ್ದು ನಾವು. ಯಾರು ಸೋಷಿಯಲ್ ಮೀಡಿಯಾ ಮೀಡಿಯಾ ಅಂತ ಹೇಳಲ್ಲ ಬಿಡ್ರಿ. ಸೋಷಿಯಲ್ ಮೀಡಿಯಾದವ್ರು ಮತ್ತೆ ಇನ್ನೇನು ಮಾಡ್ಬೇಕು? ಫೋನ್ ಮಾಡ್ಬೇಕಾ ನಿಮ್ಗೆ ಒಬ್ಬೊಬ್ರಿಗೆ? ಹಾಂ, ಸೋಷಿಯಲ್ ಮೀಡಿಯಾಗೆ ಮತ್ತೆ ಪವರ್ ಇರೋದೇ ಅದು. ಎಲ್ಲೋ ಒಂದು ಕಡೆ ಆಗಿರೋ ಘಟನೆಗಳು ನಿಮ್ಮ ಮುಂದೆ ಹೇಳಿದರೆ ಅಲ್ಲಿ ನ್ಯಾಯ ಸಿಗುತ್ತೆ ಅಂತೇಳಿ. ಭಾಳ ಘಟನೆಗಳು ಸಿಕ್ಕವೆ, ಇಲ್ಲ ಅಂತಲ್ಲ. ಭಾಳ ಘಟನೆಗಳಲ್ಲಿ ಸೋಷಿಯಲ್ ಮೀಡಿಯಾದಾಗ ಬಂದಾಗ ಮೀಡಿಯಾದಲ್ಲಿ ಬಂದಿಲ್ಲ, ಸೋಷಿಯಲ್ ಮೀಡಿಯಾದಾಗ ಬಂದಾಗ ಆ್ಯಕ್ಷನ್ ಆಗಿ ನ್ಯಾಯ ಸಿಕ್ಕಿರೋ ಭಾಳ ಉದಾಹರಣೆಗಳಿದ್ದಾವೆ. ಇನ್ನು ಮಾತಾಡ್ಕಂತ ಹೋದರೆ ಇನ್ನು ಎಷ್ಟು ಮಾತಾಡಿದ್ರೆ ಇಷ್ಟೇ, ನಮ್ಮ ದೇಶ ಮಾತ್ರ ಚೇಂಜ್ ಆಗಲ್ಲ. ಇನ್ನು ಇಂಥ ಎಷ್ಟು ಖುಷಿಗಳು ಬಿಡಿ. ಓಕೆ, ಇನ್ನು ಎಷ್ಟು ಮಾತಾಡಿದ್ರೆ ಇಷ್ಟೇ.
ಸಿಗ್ತೀನಿ ನಿಮಗೆ ಹ್ಞೂ ಇನ್ನೊಂದಿಂಥ ವಿಡಿಯೋದಲ್ಲಿ ಬರೋವಂಥ ಪರಿಸ್ಥಿತಿ ಬೇಡ ಗುರು. ನೋಡಿ, ಆದಷ್ಟು ವಿಡಿಯೋನ ಭಾಳ ಜನಕ್ಕೂ ಗೊತ್ತಿಲ್ಲ ಈ ಮ- ವಿಚಾರ, ಭಾಳ ಜನಕ್ಕೆ ಅಂದ್ರೆ ಭಾಳ ಜನಕ್ಕೆ ಗೊತ್ತಿಲ್ಲ. ಆದರೆ ವಿಡಿಯೋನ ಶೇರ್ ಮಾಡಿ. ಸಿಗ್ತೀನಿ ನಿಮಗೆ ಇನ್ನೊಂದು ವಿಡಿಯೋದಲ್ಲಿ.